ಮತ್ತೆ ಟಾರೋಸ್ ವೃಷಭ ರಾಶಿಯವರ ಜನವರಿ ತಿಂಗಳು ಹೇಗಿದೆ ನೋಡೋಣ. ಬಸವಣ್ಣನ ನಂದೀಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ನಿಮ್ಮ ಶತ್ರುಗಳನ್ನ ಧೂಳಿಪಟ ಮಾಡ್ತಾನೆ. ಜೊತೆಗೆ ಹೊಸ ವೆಹಿಕಲ್ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕೋಪ ಬರ್ಸಕ್ ಹೋಗ್ಬೇಡಿ, ಹುಷಾರಾಗಿರಿ ಅನ್ನುವಂಥದ್ದು ಕೂಡ ವಾರ್ನಿಂಗ್ ಇದೆ ಇಲ್ಲಿ. ನರಸಿಂಹದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಹಾಗಂತ ಓವರ್ ಕಾನ್ಫಿಡೆನ್ಸ್ ಬೇಡ. ನೀವು ಇನ್ನೊಬ್ರಿಗೆ ನಿಮ್ಮಿಂದ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ಸ್ವಲ್ಪ ನೋಡ್ಕೊಂಡ್ರೆ ಬೆಟರ್ ಇದೆ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅದಕ್ಕೆ ಔಷಧಿ ತಗೊಂಡ್ರೆ ಸೈಡ್ ಎಫೆಕ್ಟ್ ಮೈಯೆಲ್ಲ ಊತ ಬಂದ್ಬಿಟ್ಟಿದೆ, ಅದಕ್ಕೆ ಇಷ್ಟಿಷ್ಟಪ್ಪ ಇದೆ ನನ್ನ ಕೈಯೆಲ್ಲ. So it's okay, it is not the matter. Okay, so ಮಳೆ ಬರುತ್ತೆ, ಆಂಜನೇಯನ ಆಶೀರ್ವಾದನ ಪಡ್ಕೊಳ್ಳಿ, ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಫಿಸಿಕಲ್ ಸ್ಟ್ರೆಂತ್, ಸಮಸ್ಯೆಗಳ ವಿರುದ್ಧ ಹೋರಾಡುವಂಥ ಕ್ಷಮತೆ, ಧೈರ್ಯ ಎಲ್ಲವೂ ಕೂಡ ಬರುತ್ತೆ. ಧೈರ್ಯದಿಂದ ಹೇಳಿ, ಹೆಮ್ಮೆಯಿಂದ ಹೇಳಿ, ಪ್ರೀತಿಯಿಂದ ಹೇಳಿ, ಏನ್ ಹೇಳಿ? ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫಸ್ಟ್ ಟೈಮ್ ಲೈಫಲ್ಲಿ ಪಾಸ್ ಇದ್ದಿದ್ರೆ ಬೆಟರ್ ಇರ್ತಾ ಇತ್ತು ಅಂತ ಅನ್ನಿಸ್ತಾ ಇದೆ. ಓಕೆ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಮೂಡ್ ಸ್ವಿಂಗ್ಸ್ ಇಂದ ಹೊರಗೆ ಬನ್ನಿ. ಸೊ ಶ್ರೀರಾಮಚಂದ್ರನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇದೆ. ರಾಮನ ಆಶೀರ್ವಾದನ, ರಾಮ ಆಂಜನೇಯರ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಭಕ್ತಿಗೆ ಮಾರು ಹೋಗಿದ್ದಾರೆ ಹನುಮ ಅನ್ನುವಂಥದ್ದು ಇದೆ. ಓ, ಯಾರೋ ಎರಡು ಮದುವೆ ಆಗುವಂತ, ಎರಡು ರಿಲೇಶನ್ಶಿಪ್ ಇಟ್ಕೊಂಡಿರುವಂತ ಸಾಧ್ಯತೆ ಇದೆ. ಸ್ವಲ್ಪ ಅದ್ರ ಬಗ್ಗೆ ಕ್ಲಾರಿಟಿ ತಗೊಂಡು ಮುಂದುವರಿರಿ ಅನ್ನುವಂಥದ್ದು ಇದೆ. ಓಕೆ ಓಕೆ ಹೊಸ ವಿದ್ಯೆಗಳನ್ನ ಕಲಿತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಹೊಸ ಸಸಿಗಳು, ಹೊಸ ರೀತಿಯ ಸಸ್ಯವರ್ಗ ಪರಿಚಯ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೋಪನ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು. ಸೊ ಫೈನಾನ್ಷಿಯಲ್ ವಿಚಾರವಾಗೂ ಕೂಡ ಸ್ವಲ್ಪ ಸಮಸ್ಯೆ ಆಗಬಹುದು, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು. ಜೊತೆಗೆ ಸ್ವಲ್ಪ ಇಂಪಾರ್ಟೆಂಟ್ ಇದೆ, ನಿಮ್ಮ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡು ಮೆಡಿಕಲಿ ಏನು ನೀಡಿದೆ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಡನ್ ಚೇಂಜ್ ಬರುವಂಥದ್ದು, ಸಡನ್ ಅವೇಕನಿಂಗ್ ಬರುವಂಥದ್ದು ಕೂಡ ಇದೆ. ಸೊ ಗ್ರಹಗತಿಗಳು ನಿಮ್ಮ ಅನುಕೂಲಕರವಾಗೇ ಇದೆ, ಆದ್ರೆ ಕೋಪ ಬೇಡ ಅನ್ನುವಂಥದ್ದು ಇದೆ. ಮಂಗಳ ಶನಿ ಸೂರ್ಯ ಯೋಗ ಅಂತಾರಲ್ಲ, ಆ ಥರದ್ದೇನೋ ಸಮಥಿಂಗ್ ನಡೀತಾ ಇದೆ. ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಗೆ ನಿಮ್ ವ್ಯಾಲ್ಯೂ ಏನು ಅಂತ ಗೊತ್ತು, ಅದಕ್ಕಿಂತ ಕೆಳಗೆ ಇಳಿಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಕಲಿತೀರಾ ಮೆಡಿಕಲ್ಲಿಗೆ ಸಂಬಂಧಪಟ್ಟಂಗೆ, ಹಾಗಾಗಿ ಅದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ. ಅದು ಆಯುರ್ವೇದ ಇರಬಹುದು, ಅಲೋಪತಿ ಇರಬಹುದು, ನಾಟಿ ವೈದ್ಯ ಇರಬಹುದು, ಏನೋ ಒಂದು ಕಲಿತೀರಾ. ಇಡೀ ಮನುಕುಲಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಚಾರ ಆದ್ರೆ ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಚಾರ ಅನ್ನುವಂಥದ್ದು ಇದೆ. ಆಂಜನೇಯ ನಿಮ್ಗೆ ಸಾಕಷ್ಟು ಬೆಳಕನ್ನ, ಸಾಕಷ್ಟು ಕರ್ತವ್ಯ ಪ್ರಜ್ಞೆನ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಹನುಮನ ಜನ್ಮ ಏಂತಕ್ಕಾಯ್ತು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆ ಅಂದ್ರೆ ಹನುಮ ಹೇಳ್ತಾ ಇರೋದು ಅದೇನೆ, ನನ್ನ ಜನ್ಮ ಏಕಾಯ್ತು ಅಂತ ನಿನ್ಗೆ ಗೊತ್ತಿದೆ ಅಂದ್ರೆ ನಿನ್ನ ಜನ್ಮ ಯಾಕಾಯ್ತು ಅಂತ ನಿನ್ಗೆ ಯಾಕೆ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಜನ್ಮ ಯಾಕಾಯ್ತು ಅಂತ ನೀವು ತಿಳ್ಕೊಳ್ಳಿ, ನಿನ್ ಜನ್ಮಕ್ಕೆ ಎಷ್ಟು ಅಂತ ಬೈತಾರಲ್ಲ ಹಂಗಿದೆ ಆಂಜನೇಯ ಬೈಯೋ ತರ ನನ್ಗೆ ಇಲ್ಲಿ. ಖಂಡಿತ ಆಂಜನೇಯನ ಆಶೀರ್ವಾದ, ಕೃಪಾಶೀರ್ವಾದ ನಿಮ್ಮ ಮೇಲೆ ಇದೆ. ಆಂಜನೇಯನ ಆರಾಧನೆ ಮಾಡಿ, ಇದರಿಂದ ನಿಮ್ಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಮದುವೆ ವಿಚಾರದಲ್ಲಿ ಸಕ್ಸಸ್ಸು ಎಲ್ಲವೂ ಕೂಡ ಬರುತ್ತೆ. ಫೈನಾನ್ಷಿಯಲಿ ಕೂಡ ಸಕ್ಸಸ್ ಬರುತ್ತೆ ಅನ್ನುವಂಥದ್ದು ಇದೆ. ಯೋಗದ ಮೊರೆ ಹೋಗಿ, ಧ್ಯಾನದ ಮೊರೆ ಹೋಗಿ ಅನ್ನುವಂಥದ್ದು ಇದೆ. ನಿಮ್ಮಿಂದ ಸ್ವಲ್ಪ ಕೋಪಗೊಂಡಿದ್ದಾರೆ ಆಂಜನೇಯ, ಯಾಕೆ ಅಂತ ಕೇಳಿ ತಿಳ್ಕೊಳ್ಳಿ. ಜೊತೆಗೆ ನಿಮ್ಮ ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಇನ್ಫಾರ್ಮೇಶನ್ ಸೀಕ್ರೆಟ್ ಇದೆ, ಅದನ್ನ ತಿಳ್ಕೊಳ್ಳಿ. ನಿಮ್ಮ ಬಾಡಿ ಬಿಹೇವಿಯರ್ ಸರಿ ಇಲ್ಲ, ನಿಮ್ಮ ಬಾಡಿ ಬಿಹೇವಿಯರ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈ ಒಂದು ಏನೋ ಒಂದು ವಿಚಾರದಲ್ಲಿ ಕ್ಲಾರಿಟಿ ಇಲ್ಲ, ಆ ಕ್ಲಾರಿಟಿನ ತಗೊಳ್ಳಿ. ಲೈಟ್ ಮ್ಯಾಜಿಕ್, ನೈಟ್ ಮ್ಯಾಜಿಕ್ ಇಂದ ಸ್ವಲ್ಪ ದೂರ ಉಳಿರಿ ಅನ್ನುವಂಥದ್ದು ಇದೆ. ರಾತ್ರಿ ಆಗಿದ ತಕ್ಷಣ ನಿಮ್ಗೆ ಮೂಡ್ ಸ್ವಿಂಗ್ಸ್ ಬರುವಂಥದ್ದು, ಏನೋ ವಿಚಿತ್ರ ವಿಚಿತ್ರವಾಗಿ ಬಿಹೇವ್ ಮಾಡೋದನ್ನೆಲ್ಲ ಬಿಟ್ಟಾಕಿ ಅನ್ನುವಂಥದ್ದು ಇದೆ. ಕ್ಲೋಸಿಂಗ್ ಸರ್ಕಲ್ ಇದೆ, ಸ್ವಲ್ಪ ಪ್ಯೂರ್ ಆಗಿ ಇರೋದನ್ನ ಆ ಪ್ರಯತ್ನ ಪಡಿ. ನಿಮ್ಮ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಥರ್ಡ್ ಐನ ಸೀಕ್ರೆಟ್ ಆಗಿ ಆಕ್ಟಿವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ಸ್ವಲ್ಪ ಟೈಮ್ ಕೊಡಿ ಮೆಡಿಟೇಷನ್ಗೆ, ಹೀಲ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಸ್ವಲ್ಪ ಟೈಮ್ ಕೊಟ್ಟು ಒಂದು ಈ ಟೈಮ್ ಪೀರಿಯಡ್ ಏನಿದೆ ಅದು ನಿಮ್ಗೆ ಏನ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಖಂಡಿತವಾಗ್ಲೂ ನೀವು ಮಾಸ್ಟರಿ ಮೆಡಿಟೇಷನ್ ಅಂದ್ರೆ ಮೆಡಿಟೇಷನ್ ಅಲ್ಲಿ ನೀವು ಹೈಯರ್ ಲೆವೆಲ್ಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ ನಿಮ್ಗೆ ಅದು ಒಳ್ಳೇದಾ ಕೆಟ್ಟದಾ ಅಂತ, ಬಟ್ ಮೆಡಿಟೇಷನ್ ಅಲ್ಲಿ ನೀವು ಹೈಯರ್ ಲೆವೆಲ್ ಅಲ್ಲಿ ನಿಮ್ಮ ಚಕ್ರಗಳನ್ನ ಹೀಲ್ ಮಾಡ್ಕೊಳ್ಳೇಬೇಕು ಅನ್ನುವಂಥದ್ದು ಇದೆ. ನಿಮ್ಗೆ ಗೊತ್ತಿಲ್ದಂಗೆ ನೀವು ಅದರಲ್ಲಿ ಇವಾಗ ಗುರು ಹೇಳ್ಕೊಡೋದು ಬೇರೆ, ಗುರು ಇಲ್ದಿರಾನೆ ನೀವು ಆ ಹಂತಗಳನ್ನ ದಾಟಿ ನೀವೊಂದು ಸ್ಟೂಡೆಂಟ್ ಇಂದ ಮಾಸ್ಟರ್ ಲೆವೆಲಿಗೆ ಬದಲಾಗೋದು ಬೇರೆ, ಆ ತರ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. The magician ಇದೆ. So yes, magician, you are the magician.
ಆ ಕಾಲಗರ್ಭದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆ ತಾಯಿ ಶಕ್ತಿ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ಸೊ ಹಾಗಾಗಿ ಆ ತಾಯಿ ಶಕ್ತಿನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಕೈಗಳು, ಮಾತು ಮತ್ತೆ ಕೈ ತುಂಬಾ important. So protect your energy ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ನಿಸ್ತದೆ. ಸೊ ಸ್ಟಾರ್ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಭರವಸೆನ ಕಳ್ಕೊಬೇಡಿ. You are the star of your life ಅನ್ನುವಂಥದ್ದು ಕೂಡ ಇದೆ. ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಅನ್ನ ಚೆನ್ನಾಗಿ ಇಟ್ಕೊಳ್ಳಿ. ಅಂಗಾಳ ಪರಮೇಶ್ವರಿ ಆಶೀರ್ವಾದ ಇಲ್ಲಿ ಇದೆ, ಆ ತಾಯಿಯ ಆಶೀರ್ವಾದ ಇದೆ. ಮೂಡ್ ಸ್ವಿಂಗ್ಸ್ ಇಂದ ಹೊರಗೆ ಬನ್ನಿ. ಒಂಚೂರು ಚಂದ್ರ ಶಾಂತಿ ಮಾಡ್ಕೊಂಡ್ರೆ ಬೆಟರ್ ಇದೆ ಅಂತ ಅನ್ನಿಸ್ತಾ ಇದೆ. ಶತ್ರು ಬಾಧೆಯಿಂದ ಹೊರಗೆ ಬನ್ನಿ, ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಟೆಂಪ್ರೆನ್ಸ್ ಇಲ್ಲಿ ನಿಮ್ಮ ಲೈಫಿಗೆ ಕರೆಂಟ್ಲಿ ಏನ್ ಬ್ಯಾಲೆನ್ಸ್ ಬೇಕು ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು. ಟೋಟಲಿ ಸಾರಿ ಕ್ಷಮಿಸಿ, ಟೋಟಲಿ ಇಲ್ಲಿರೋದು ನಿಮ್ಮ ಒಂದು ಬಾಡಿ, ನಿಮ್ಮ ಒಂದು ದೇಹದ ಬಗ್ಗೆ, ನಿಮ್ಮ ದೇಹ ಭಾಷೆಯ ಬಗ್ಗೆ, ನಿಮ್ಮ ದೇಹ ಹೇಗೆ ಬಿಹೇವ್ ಮಾಡುತ್ತೆ ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ನಿಮ್ಮ ಬಾಡಿನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ವೈಫ್ ಮತ್ತೆ ನಿಮ್ಮ ಹಸ್ಬೆಂಡ್ ರಿಲೇಶನ್ಶಿಪ್ ಅಥವಾ ಅವರ ದೇಹ ಆರೋಗ್ಯದ ಕಡೆ ಗಮನನ ಕೊಡ್ತಾ ಅವರ ಒಂದು ದೇಹ ಸಮಸ್ಥಿತಿಗೆ, ಸಮತೋಲನಕ್ಕೆ ಬರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ಆರ್ಟ್ ಫೀಲ್ಡ್ ಅಲ್ಲಿ ಇರೋರಿಗೆ ಸಾಕಷ್ಟು ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಡ್ಯಾನ್ಸ್ ಕಲಿಬಹುದು, ಕೆಲವರು ಯೋಗ ಕಲಿಬಹುದು, ಕೆಲವರು ಭರತನಾಟ್ಯ ಕಲಿಬಹುದು. ಈ ತರ ಒಂದು ಸ್ಟಾರ್ ರೀತಿ ನೀವು ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಯಾರೋ ಬೈಕೊಳ್ತಾ ಇದ್ದೀರಾ, ಸಾರಿ. ನೀವು ಅನ್ಕೊಂಡಿರುವಂತ ವ್ಯಕ್ತಿ, ನೀವು ಅನ್ಕೊಂಡಿರುವಂತ ಹಣ, ನೀವು ಅನ್ಕೊಂಡಿರುವಂತ ಜವಾಬ್ದಾರಿ ಎಲ್ಲವೂ ಕೂಡ ಬರ್ಲಿಕ್ಕೆ ಸಮಯ ಆಗತ್ತೆ. ಆಸ್ತಿ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ರೆ ಅಥವಾ ತಂದೆ ಆಸ್ತಿ ನನಗ್ ಬರುತ್ತಾ ಇಲ್ವಾ ಅಂತ ನಿಮ್ಗೇನಾದ್ರೂ ಯೋಚನೆ ಇದ್ರೆ ಸೊ ಇನ್ನ ಸ್ವಲ್ಪ ನಿಧಾನ ಆಗತ್ತೆ. ತಾಯಿಯ ತಂದೆಯ ಮಮತೆ ವಾತ್ಸಲ್ಯ ಅಂತ ನೀವೇನಾದ್ರೂ ಕೇಳ್ತಾ ಇದ್ರೆ ಹ್ಮ್ ತಾಯಿ ತಂದೆ ಇಬ್ಬರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. Nothing to worry. So ಈ ಕಾರ್ಡ್ ನೋಡಿದ ತಕ್ಷಣ ನಂಗೆ ನಮ್ಮ ಮಮ್ಮಿ ಡ್ಯಾಡಿ ಇಬ್ರು ಜ್ಞಾಪನ ಬಂದ್ಬಿಟ್ರು. ಸೊ ಮಣಿ ಇಬ್ಬರನ್ನು ಕೂಡ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ. ಈ ಕಾರ್ಡ್ ನೋಡಿ ನಂಗೆ ಅದು ಬಂದ್ಬಿಡ್ತು. So it's okay. Judgment ಇದೆ ಸದ್ಯಕ್ಕೆ. ನಿಮ್ಮ ತಂದೆ ತಾಯಿ ಇಬ್ಬರಿಗೂ ಕೂಡ ಸ್ವಲ್ಪ ನೆಗೆಟಿವಿಟಿ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಒಂದು ಟ್ರ್ಯಾಪಿಂಗ್ ಎನರ್ಜಿಲಿ ನಿಮ್ಮ ಮಮ್ಮಿ ಡ್ಯಾಡಿ ಇದ್ರೆ ಅವರಿಗೆ ಒಂದು ಬಿಡುಗಡೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜಡ್ಜ್ಮೆಂಟ್, ಪಾಸ್ಟ್ ಲೈಫ್ ಕರ್ಮ ಇದೆ, ಅದು ಕೂಡ ರಿಲೀಸ್ ಆಗತ್ತೆ. ಇಡೀ ವರ್ಲ್ಡಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಆ ಸಮಸ್ಯೆಯಲ್ಲಿ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆ ಸಮಸ್ಯೆಗಳು ಅವ್ರ ಮೇಲೆ ಯಾವುದೇ ಪ್ರಭಾವ ಬೀರದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೋಪ ಬೇಡ, ನೆಗೆಟಿವಿಟಿ ಬೇಡ ಅನ್ನುವಂಥದ್ದು ಕೂಡ ಇದೆ. ಸೊ ತಂದೆ ತಾಯಿಗಳ ಕೋಪಕ್ಕೆ ತುತ್ತಾಗಬೇಡಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಎಸ್, ಗೊತ್ತಿಲ್ಲ ಯಾಕೆ ಅಂತ, ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ತಂದೆ ತಾಯಿ ಒಂದು ಕ್ಲಾರಿಟಿನ ಕೊಡ್ತಾ ಇದ್ದಾರೆ ನಿಮಗೆ. ಆ ಒಂದು ಕ್ಲಾರಿಟಿಯಿಂದ ನಿಮ್ಮ ಲೈಫು ಸಾಕಷ್ಟು ಪಾಸಿಟಿವ್ ಆಗಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ತಂದೆ ತಾಯಿ ನಿಮ್ಮ ಯಶಸ್ಸನ್ನ ಬಯಸ್ತಾರೆ, ನಿಮ್ಮ ಒಳ್ಳೇದನ್ನ ಬಯಸ್ತಾರೆ, ನೀವು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ಬಯಸ್ತಾರೆ. ಅದನ್ನ ನೀವು ಮುಟ್ಟೆ ಮುಟ್ತೀರಾ. ಜೊತೆಗೆ ಫೈನಾನ್ಷಿಯಲ್ ವಿಚಾರದಲ್ಲೂ ಕೂಡ ಹೆಚ್ಚಿನ ಅನುಕೂಲನ ಪಡ್ಕೊಳ್ತೀರಾ. ಬಹಳಷ್ಟು ಜನ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ, ಹೊಸ ಕೆಲಸಕ್ಕೆ ಸೇರ್ಕೊಳ್ಳುವಂತ ಸಾಧ್ಯತೆ ಇದೆ, ಹೊಸ ಜೀವನ ಶೈಲಿ ನಿಮ್ದಾಗತ್ತೆ, ಹೊಸ ಬದಲಾವಣೆ, ಹೊಸ ಸ್ಥಳಕ್ಕೆ ನೀವು ಏನ್ ಮಾ ಏನ್ ಹೇಳೋದು, ಸ್ಥಳ ಬದಲಾವಣೆ ಇದೆ. ನೀವು ನಿಮ್ಮ ಮನೇನೆ ಚೇಂಜ್ ಮಾಡ್ಕೊಳ್ಬೋದು, ಅಥವಾ ನೀವೇ ಬೇರೆ ಕಡೆ ಶಿಫ್ಟ್ ಆಗ್ಬೋದು, ಅಥವಾ ಸ್ವಂತ ಮನೆ ತಗೊಳ್ಬೋದು, ಅಥವಾ ಬೇರೆ ಊರಲ್ಲಿ ಜಾಬ್ ರಿಲೇಟೆಡ್ ಹೋಗ್ಬೋದು. ಈ ಥರದ್ದೇನೋ ಒಂದು ಇದೆ. So let go controlled issue ಅಂತ ಇದೆ. ಸೊ ಸಿಚುವೇಶನ್ ನಿಮಗೆ ಗೊತ್ತಿಲ್ಲ, ಸೊ ಹಾಗಾಗಿ ಹೆಚ್ಚು ಕಂಟ್ರೋಲ್ ಮಾಡಕ್ ಹೋಗಬೇಡಿ ನಿಮ್ಮ ಲವ್ ಲೈಫನ್ನ ಅನ್ನುವಂಥದ್ದು ಇದೆ. ಸೊ ಎಸ್, ರಿಟ್ರೀಟ್ ಅಂತ ಇದೆ. ಆಗ್ಲೇ ಹೇಳ್ದಂಗೆ ನಿಮ್ಮ ಎಕ್ಸ್ ಸಪ್ರೇಟ್ ಅಲ್ಲಿ ಸಪ್ರೇಷನ್ ಅಲ್ಲಿ ಇರೋರೆಲ್ಲರೂ ಕೂಡ ವಾಪಸ್ ರಿಯೂನಿಯನ್ ಆಗ್ತಾರೆ ಕೆಲವರು ಅಂತ ಇದೆ. ಜೊತೆಗೆ ವರ್ತ್ ವೇಟಿಂಗ್ ಫಾರ್ ಅಂತ ಇದೆ. ಕೆಲವ್ರಿಗೆ ಇನ್ನ ನಿಮ್ಮ ಸೋಲ್ಮೇಟ್ ಬಂದೇ ಇಲ್ಲ, ನಿಮ್ಮ ಸೋಲ್ಮೇಟ್ ನಿಮ್ಮ ಲೈಫಿಗೆ ಬರುವಂತ ಸಾಧ್ಯತೆ ಜನವರಿಲಿ ಇದೆ. ಸಾಕಷ್ಟು ಜನರಿಗೆ ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ಕೆಲವರು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಸಪೋರ್ಟ್ ತಗೊಂಡು ಅಥವಾ ನೆಗೆಟಿವಿಟಿ ಸಪೋರ್ಟ್ ತಗೊಂಡು ನಿಮ್ಮ ಜೀವನದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಮುಖಾಂತರ ಎಂಗೇಜ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಬಟ್ ನೀವು ನಂಬೋದು ಈ ಒಂದು ರಿಲೇಶನ್ಶಿಪ್ಪನ್ನ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ಬಟ್ ನಿಮಗೆ ಬಿಟ್ಟಂತಹ ವಿಚಾರ. ಟ್ರಸ್ಟ್, ನಂಬಿ ಈ ತಿಂಗಳು ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ ಅದನ್ನ ಅನ್ನುವಂಥದ್ದು. ಸೊ ವೆಡ್ಡಿಂಗ್ ಬರುವಂತ ಸಾಧ್ಯತೆ ಇದೆ. ಹ್ಮ್ ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ತಗೊಳ್ಳಿ. ಫ್ಯಾಮಿಲಿ ಇಶ್ಯೂಸ್ ಇದೆ, ಅದು ಕೂಡ ಸಾಲ್ವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ರಿಲೀಸ್ your X ಅಂತ ಇದೆ. ಜೊತೆಗೆ ವೆರಿ ಸೂನ್, ಆದಷ್ಟು ಬೇಗ ಜನ್ವರಿ ಒಳಗೆ ನಿಮ್ಮ ಮದುವೆ ಆದರೂ ಆಗ್ಬೋದು, ಇಲ್ಲಾಂದ್ರೆ ಫೆಬ್ರವರಿಲಿ ಗ್ಯಾರಂಟಿ ನಿಮ್ಮ ಮದುವೆ ಅಥವಾ ನಿಮ್ಮ ಒಂದು ಬ್ರದರ್ ಮದುವೆ ಆಗ್ಬೋದು, ಅಥವಾ ನಿಮ್ಮ ತಂದೆ ತಾಯಿ ಯಾರ್ದೋ ಆ, ಒಂದು ಪ್ರಯತ್ನದಿಂದ ನಿಮಗೆ ಮದುವೆ ಆಗಬಹುದು ಅನ್ನುವಂಥದ್ದು ಇದೆ. ಏನೋ ಗೊತ್ತಿಲ್ಲ, ಒಟ್ನಲ್ಲಿ ಇಲ್ಲಿ ಮದುವೆಗೆ ಸಂಬಂಧಪಟ್ಟಂಗೆ, ಎಂಗೇಜ್ಮೆಂಟಿಗೆ ಸಂಬಂಧಪಟ್ಟಂಗೆ, ರಿಯೂನಿಯನಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಸೀಕ್ರೆಟ್ ಎನರ್ಜಿ ಇದೆ. ಆ ಎನರ್ಜಿ ಇಲ್ಲಿ ಪಿಕ್ ಆಗ್ತಿದೆ, ಪಿಕ್ ಆಗ್ತಾ ಇಲ್ಲ, ಆ ಥರ ಒಂದು ಕಂಟ್ರೋಲ್ಡ್ ಎನರ್ಜಿ ಇಲ್ಲಿ ಇದೆ. ಓಕೆ, ಸೊ ಸ್ವಲ್ಪ ಡಿಸೈಡ್ ಮಾಡಿ ಕ್ಲಿಯರ್ ಆಗಿ ಕ್ಲಾರಿಟಿ ತಗೊಂಡು ನಿಮ್ಗೇನು ಬೇಕು ಏನು ಬೇಡ ಅಂತ ನಿರ್ಧಾರ ಮಾಡಿ ತಗೊಳ್ಳಿ ನಿರ್ಧಾರನ ಅನ್ನೋ ಅಂಥದ್ದು ಇದೆ. ಓಕೆ, ಯಾರ್ಯಾರು ಮದುವೆ ಆಗ್ತಿದ್ದೀರಾ, ಕಂಗ್ರ್ಯಾಚುಲೇಷನ್. ಓಕೆ, ಸೊ ಹಾಗೆ ಫಸ್ಟೇ ಮದುವೆ ಆಗ್ತಾ ಇರುವಂಥ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಇದ್ದೀರಾ, ಯಾರ್ಯಾರು ವೆಡ್ಡಿಂಗ್ ಕಾರ್ಡ್ ಕಳಿಸಿದ್ರಿ ಅವರೆಲ್ಲರಿಗೂ ಕೂಡ happy married life. Okay okay triple four ಇದೆ, ಪ್ರೊಟೆಕ್ಷನ್ ನಿಮಗೆ ಇದೆ, ಹಾಗಾಗಿ ಹೆಚ್ಚು ಯೋಚನೆ ಮಾಡಬೇಡಿ, ಪಾಸಿಟಿವ್ ಥಿಂಕಿಂಗ್ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. One two three four reward ನಿಮ್ಗೇನೋ ಬರುತ್ತೆ ಅನ್ನುವಂಥದ್ದು. ಸೊ ಭರವಸೆ ಕಳ್ಕೊಬೇಡಿ. ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಇದೆ. ಡಬಲ್ ಜೀರೋ ಡಬಲ್ ಜೀರೋ ದೇವ್ರ ಜೊತೆ ಹೆಚ್ಚು ಲಿಂಕ್ ಆಗಿ ಇರಿ ಅನ್ನುವಂಥದ್ದು. ತ್ರಿಬಲ್ ಒನ್ ನಿಮ್ಮ ಇಂಟ್ಯೂಷನ್ನ ಸರಿಯಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ತುಂಬ ಕಾರ್ಡ್ಸ್ ಬರ್ತಾ ಇದೆ. So triple zero new beginning ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. So double six double six ನಿಮಗೆ ಡಿಸಿಷನ್ ತಗೊಳ್ಳೋದ್ರ ಕಡೆ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ ಅನ್ನುವಂಥದ್ದು. ಒನ್ not one emotions, ಭಾವನೆಗಳನ್ನ ಹಿಡಿತದಲ್ಲಿ ಇಡಿ ಅಂತ. ಸಿಕ್ಸ್ಟೀನ್ ಸಿಕ್ಸ್ಟೀನ್ ಫೋಕಸ್ ಆಗಿ ಇರಿ, ಫೋಕಸ್ಡ್ ಆಗಿ ಇರಿ ಅಂತ ಹೇಳ್ತಾ ಇದೆ. ಸೊ ಇನ್ನೊಂದ್ಸತಿ ನಂಬರ್ಸ್ನ ರಿಪೀಟ್ ಮಾಡೋದಾದ್ರೆ six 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 double six double six ಇದೆ, ತ್ರಿಬಲ್ ಜೀರೋ ಇದೆ, triple four one two three four twenty three twenty three one nought one zero zero triple one sixteen and sixteen ಇದೆ. Okay, no need to worry ಇದೆ, ಚಿಂತೆ ಮಾಡಬೇಡಿ. ಅನ್ಲೈಕ್ಲಿ ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲಿ ಆಗತ್ತೆ. ಎಸ್ ಅಂತ ಇದೆ, let go ಮಾಡಿ ಅನ್ನುವಂಥದ್ದು ಇದೆ. Go, this is the right time, this is not the right time ಅಂತ ಎರಡೂ ಇದೆ. ಕೆಲವು ವಿಚಾರಕ್ಕೆ ಈಗ ಸಮಯ ಸರಿ ಇದೆ, ಇನ್ ಕೆಲವು ವಿಚಾರಕ್ಕೆ ಈಗ ಸಮಯ ಸರಿ ಇಲ್ಲ, ಆ ಥರ ಇದೆ. ಓಕೆ, ಸೊ ಲೆಟರ್ಸ್ ನೋಡೋಣ.
Okay, M M H N Q E U M K V Y N ಇದೆ. So U K Madan Mohan. So ಯಾರ್ದೋ ಒಂದು ಡೆಡ್ ನ್ಯೂಸ್ ಕೂಡ ಕೇಳ್ತೀವಿ, ಕುವೈತ್ ಅಂತ ಕೂಡ ಕೇಳಿಸ್ತಾ ಇದೆ. ಏನೋ ಒಂದು ನ್ಯೂಯಾರ್ಕಿಗೆ ಸಂಬಂಧಪಟ್ಟಂಗೆ ವಿಚಾರಗಳನ್ನ ಕೂಡ ಕೇಳ್ತೀವಿ ಅನ್ನುವಂಥದ್ದು ಕೂಡ ಇದೆ. ಸೊ ವಿಶೇಷವಾಗಿ ಏನೋ ಒಂದು ವಾಗ್ದೇವಿ ಕುಟುಂಬ ಅಥವಾ ಓಕೆ ವಾಗ್ದೇವಿ ಕುಟುಂಬ ನ್ಯೂಯಾರ್ಕಲ್ಲೂ ಇದೆ ಅಂತ ಯಾರೋ ಹೇಳ್ತಾ ಇರೋ ಹಾಗೆ ಕೇಳಿಸ್ತಾ ಇದೆ. Thank you so much. ಹಿಂದಿಲಿ ಏನು ಕೆಲವು ವಿಚಾರ ಹಿಂದಿ ಬಗ್ಗೆ ಏನೋ ಬರೋದ್ರಲ್ಲಿ ಇದೆ, ಅಥವಾ ಹಿಂದಿ ಎಕ್ಸಾಮ್ ಏನೋ ಬರೀತೀರಾ, ಪಾಸ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಹಿಂದೂ ನಾಡು ಅಂತ ಏನೋ ಕೇಳಿಸ್ತಾ ಇದೆ, ಏನೇನೇನೇನೋ ಕೇಳಿಸ್ತಾ ಇದೆ ಇಲ್ಲಿ, ಎಲ್ಲ ವರ್ಡಿಗೆ ಸಂಬಂಧಪಟ್ಟಂಗೆ ಕೇಳಿಸ್ತಾ ಇದೆ. H N Q E M M V K U N Y ಅಂತ ಇದೆ. ಸೊ ಇದೆಲ್ಲದರ ಮಧ್ಯೆ ನನಗೆ ಒಂದು ಗುರುಗಳ ಅಡ್ವೈಸ್ ತಗೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ಸೊ ಇಡೀ ವರ್ಷಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ ನೋಡೋಣ. ಸೊ ಮದರ್ ಅರ್ತ್ ಇದೆ, ಸೊ let go ಅಂತ ಇದೆ. ಜಾಸ್ತಿ ಚಿಂತೆ ಮಾಡಬೇಡಿ, ನಗ್ನಗ್ತಾ ಇರಿ ಅನ್ನುವಂಥದ್ದು. ಭೂಮಿ ತಾಯಿ ಅಥವಾ ಮದರ್ ಅರ್ತ್ ರಿಯಲ್ ಎಸ್ಟೇಟ್ ಅವ್ರಿಗೆ ಚೆನ್ನಾಗಿದೆ. ಮದರ್ ಅರ್ತ್ ಅಂದ್ರೆ ಭಾರತಾಂಬೆ, ಭಾರತದ ಬಗ್ಗೆ ಹೆಮ್ಮೆ ಪಡಿ, ಹುಟ್ಟಿದಂಥ ಮಣ್ಣಿನ ಬಗ್ಗೆ ಹೆಮ್ಮೆ ಪಡಿ ಅನ್ನುವಂಥದ್ದು. ಸದಾ ವತ್ಸಲೆ ಮಾತೃಭೂಮಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ವಸುದೈವಕ ಕುಟುಂಬ, ವಾಗ್ದೇವಿ ಕುಟುಂಬ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಟೇಕ್ ಕೇರ್, ನಮಸ್ತೆ.